Line line line
Mobile ಇಡ್ಸಿ, ಮೊಬೈಲ್ ಇಡ್ಸಿ ಅಣ್ಣ, ಸರ್ ಮೊಬೈಲ್ ಫೋಕಸ್ ನೋಡಿ ಮೈಸೂರು.
ಬಂದ್ಬಿಡಿ ಆ ಕಡೆಯಿಂದ, ಆ ಕಡೆಯಿಂದ ಬಂದ್ಬಿಡಿ, ಒಳಗಡೆ ಒಳಗಡೆ ಬನ್ನಿ. ಹಲೋ ಮಹೇಂದ್ರ ಇರು.
ಆಯ್ತು ಬನ್ನಿ.
ತಮ್ಮನ್ನೆಲ್ಲ ಕುರಿತು ಮಾತನಾಡಿದಂತ ಮಾನ್ಯ ಸಂಸದರು.
ಅದೇ ಅದೇ ನಾಲ್ವಡಿ ಜಯಂತಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗಬೇಕಾಗಿದೆ. ಅವರ ನಾಡು ಇದೀ ಇವತ್ತಿನ ಆಧುನಿಕ ಕರ್ನಾಟಕಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ಈ ಒಂದು ಸನ್ನಿವೇಶದಲ್ಲಿ, ಈ ಸಂದರ್ಭದಲ್ಲಿ ಎಲ್ಲ ಕಡೆಯೂ ಕೂಡ ಅವ್ರು ಯಾವ ರೀತಿ ಸೇವೆಯನ್ನು ಮಾಡಿದ್ರು, ನಮಗೂ ಕೂಡ ಒಂದಿನ ಸಣ್ಣದಾಗಿ ಸೇವೆ ಮಾಡುವಂಥದ್ದು ಅವಕಾಶ. ಅದಕ್ಕಾಗಿ ಇಡೀ ನಗರದಲ್ಲಿ ಇವಾಗ ಐವತ್ತು ಪಾಯಿಂಟ್ರಲ್ಲಿ ಒಂದು ಅನ್ನ ಸಂತರ್ಪಣೆ, ಅನ್ನ ಒಂದು ಅಂದರೆ ಊಟದ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದೀವಿ. ಅದರ ಜೊತೆಗೆ ಇಲ್ಲಿ ಮಹಾರಾಜ ಗ್ರೌಂಡಲ್ಲಿ ಇಲ್ಲಿ ನಮ್ಮ ಸಮಸ್ತ ಪೌರಕಾರ್ಮಿಕರು ಏನಿದ್ದಾರೆ, ಎಮ್ ಸಿ ಸಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸ್ಯಾನಿಟೇಷನ್ ವರ್ಕರ್ಗೋಸ್ಕರ ಊಟದ ವ್ಯವಸ್ಥೆ, ಅದರ ಜೊತೆಗೆ ಇವತ್ತು ಕಿಟ್ಟಿನ ವಿತರಣೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಅಲ್ಲಿ ಒಂದು ಇಪ್ಪತ್ತು ಕೆ ಜಿಯಷ್ಟು ದನಸಿ ವಸ್ತುಗಳನ್ನು ಅವ್ರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಇಲ್ಲ, ನಾವು ಯಾವತ್ತೂ ಗುರಿ ಇಟ್ಟಿದ್ವಿ ನಾಲ್ವಡಿ ಜಯಂತಿ ಇದು ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗಬೇಕು ಅಂತ. ನಾವು ನೋಡ್ತಾ ಇದ್ವಿ, ಸರ್ಕಾರ ಎಲ್ಲ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಾ ಇದ್ರು, ಅರಸು ಮಂಡಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ಆದರೆ ಎಲ್ಲರ ಒಂದು ಬೇಡಿಕೆಯನ್ನೇ ಈಗ ಈ ಒಂದು ನಾಲ್ವಡಿ ಜಯಂತಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗಬೇಕು, ಬೇರೆಯವರ ಜಯಂತಿ ಕೂಡ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗುತ್ತೆ, ಕರ್ನಾಟಕದಲ್ಲಿ ಇವರ ಆಚರಣೆ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂತ ನಮಗೇನೆ ಆಗ್ರಹಿಸ್ತಾ ಇದ್ರು. ಸೊ ಅದಕ್ಕಾಗಿ ಈ ವರ್ಷ ನಮ್ಮ ಶಕ್ತಿ ಮಿತಿಯಲ್ಲಿ ಒಂದು ಮೈಸೂರಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಇವತ್ತು ಎಲ್ಲರೂ ನೋಡಿದ್ದಾರೆ. ಬಹುಶಃ ಅವರ ಸಹಾಯದಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ಕ್ಷೇತ್ರದಲ್ಲಿ ಮತ್ತು ಸುತ್ತಮುತ್ತ ಇರುವಂಥ ಜಿಲ್ಲೆಯಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮ ಮಾಡುವಂಥದ್ದು ನಮ್ಮ ಗುರಿ.
ಇವತ್ತು ನೂರ ನಲವತ್ತೊಂದನೇ ನಮ್ಮ ಒಡೆಯರವರ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ನಮ್ಮ ಸಂಸದರಾದ ಯದುವೀರ್ ಒಡೆಯರ್ ಅವರು ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನೆನೆಯುವಂಥ ದಿನ. ಯಾಕೆ ಅಂತಂದರೆ ನಮ್ಮ ರಾಜ್ಯದ ಜನ ಅವರ ಋಣದಲ್ಲಿದ್ದೀವಿ, ಅದನ್ನೆಲ್ಲ ನಾವು ತಿಳ್ಕೊಳ್ಳುವಂಥ ವಿಚಾರ. ಇವತ್ತು ನೀರು ಮತ್ತು ಏನು ನಾವು ಬೆಳಕನ್ನು ಎಲ್ಲನೂ ಕಾಣ್ತಾ ಇದ್ದೀವಿ, ಹಾಗೂ ಹಲವಾರು ಜನ ಅವರ ನೆಲೆಯಲ್ಲಿ ನಾವು ವಾಸಿಸ್ತಾ ಇದ್ದೀವಿ, ಅದನ್ನು ಎಲ್ಲರೂ ಕೂಡ ನೆನೀತಾ ಇದ್ದೀವಿ. ಇವತ್ತು ನಮ್ಮ ಇಡೀ ನಗರದಲ್ಲಿ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ, ಅರ್ಥಪೂರ್ಣವಾಗಿದೆ. ಎಲ್ಲ ಕಡೆ ಒಂದು ಪ್ರಸಾದ ವಿನಿಯೋಗವನ್ನು ಮಾಡೋದಿರ್ಬೋದು, ಅನ್ನ ಸಂತರ್ಪಣೆ ಮಾಡೋದಿರ್ಬೋದು, ಬಡವರಿಗೆ ಬಡವರಿಗೆ ಹಾಗೂ ಪೌರ ಕಾರ್ಮಿಕರಿಗೆ ಒಂದು ಫುಡ್ ಕಿಟ್ ವಿತರಣೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಒಡೆಯರವರು ಸಂಸದರು ಹಮ್ಮಿಕೊಂಡಿದ್ದಾರೆ. ನಮ್ಮೆಲ್ಲರಿಗೂ ಸಂತೋಷ ತರ್ತಕ್ಕಂಥ ವಿಚಾರ. ಪ್ರತಿ ವರ್ಷ ಈ ಥರ ನಾವು ಎಲ್ಲ ಸಾರ್ವಜನಿಕರು ಸೇರಿ ನಾವು ಅವರ ಆಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು, ನಾವೆಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಜನತೆಯಲ್ಲಿ ನಾನು ಒಂದು ಮನವಿಯನ್ನು ಕೂಡ ನಾನು ಮಾಡ್ಕೊತಾ ಇದ್ದೀನಿ.
ಸರ್, ಈಗ ಸುಮಾರು ಎಷ್ಟು ಕಿಟ್ಗಳು ವಿತರಣೆ ಆಯಿತು ಮತ್ತು ಎಷ್ಟು ಜನಗಳು ಕೊಟ್ಟಿದ್ದಾರೆ?
ಸುಮಾರು ಇವತ್ತು ಎರಡೂವರೆಯಿಂದ ಮೂರು ಸಾವಿರ ಕಿಟ್ಗಳನ್ನು ಇವತ್ತು ಫುಡ್ ಕಿಟ್ಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ಸುಮಾರು ಒಂದು ನಮ್ಮ ನಗರದಲ್ಲಿ ಇಪ್ಪತ್ತೈದು ಭಾಗಗಳಲ್ಲಿ, ನಮ್ಮ ಎಲ್ಲ ಕ್ಷೇತ್ರದ ಐದು ಕ್ಷೇತ್ರಗಳಲ್ಲಿ ಒಂದು ಇಪ್ಪತ್ತೈದು ಭಾಗಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಅದ್ಧೂರಿಯಿಂದ ಜರುಗಿಸ್ತಾ ಇದ್ದೀವಿ. ಮತ್ತು ಹಲವಾರು ಜನರಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಕೇರ್ ಸರ್ಕಲಲ್ಲೂ ಕೂಡ ಒಂದು ಸಂಸ್ಥೆಯಿಂದ ಅವರು ಕೂಡ ಪ್ರಸಾದ ಮತ್ತು ಸಿಹಿ ವಿತರಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಲವಾರು ಜನ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸರ್ಕಾರದ ವತಿಯಿಂದನೂ ಕೂಡ ಅದ್ಧೂರಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಅದು ಕೂಡ ಸಂತೋಷ ತರ್ತಕ್ಕಂಥ ವಿಚಾರ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಾರ್ವಜನಿಕರು ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಪ್ರತಿ ವರ್ಷ ಒಂದು ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಒಂದು ಒಡೆಯರ್ರವರ ಆಚ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀನಿ.
ಸರ್, ನಿನ್ನೆ.